ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ಪಶ್ಚಿಮ ಬಂಗಾಳ ಭಾರತದಿಂದ ಪ್ರತ್ಯೇಕ ಆಗಿ ಬೇರೆ ರಾಷ್ಟ್ರ ಆಯ್ತಾ ಅನ್ನೋ ಅನುಮಾನಗಳನ್ನು ಅಲ್ಲಿನ ಮುಖ್ಯಮಂತ್ರಿ mamata banerjee ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಮೊನ್ನೆ ನಡೆದ ಅದೊಂದು ಪ್ರಕರಣ. ಇಲ್ಲಿಯವರೆಗೂ ಪ್ರಧಾನಿ ಮೋದಿ ಅವರನ್ನ ವಿರೋಧ ಮಾಡ್ತೀನಿ ಅಂತ ದೇಶವನ್ನೇ, ದೇಶದ ನೀತಿಗಳನ್ನೇ, ದೇಶದ ಪರವಾಗಿ ಮಾತನಾಡೋರನ್ನೇ ವಿರೋಧ ಮಾಡ್ತಾ ಇದ್ರು. ಆದರೆ ಈಗ ನಮ್ಮ ಸೈನ್ಯದ ಸೇನಾಧಿಕಾರಿಯನ್ನೇ ಜೈಲಿಗೆ ಕಳಿಸೋ ಪ್ರಯತ್ನವನ್ನ ಮಾಡಿದ್ರು. ಅಷ್ಟಕ್ಕೂ ಇಂಡಿ ಕೂಟದಲ್ಲಿರೋ mamata banerjee ಮಾಡೋಕೆ ಹೊರಟಿರೋದೇನೋ? ಭಾರತವನ್ನು ಕಾಯೋ ಯೋಧರು ಇವರಿಗೇನು ಮಾಡಿದ್ರು? ನಾನು ಎಲ್ಲರಿಗಿಂತ ಸುಪ್ರೀಂ ಅನ್ನೋ ಯೋಚನೆಯನ್ನ mamata banerjee ಏನಾದರೂ ಮಾಡೋಕೆ ಶುರು ಮಾಡಿದ್ರಾ? ಅಥವಾ ಇಂಡಿ ಕೂಟದಲ್ಲಿ ದೊಡ್ಡ ನಾಯಕಿ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಹಿಂಗೆಲ್ಲ ಆಡ್ತಾ ಇದ್ದಾರಾ? ಸೇನಾಧಿಕಾರಿಯನ್ನು ಬಂಧಿಸಿ ಜೈಲಿಗೆ ಕಳಿಸೋ ಅಧಿಕಾರ ಒಂದು ರಾಜ್ಯದಲ್ಲಿರೋ ಮುಖ್ಯಮಂತ್ರಿಗೋ ಪೊಲೀಸರಿಗೋ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮಮತಾ ಬ್ಯಾನರ್ಜಿಯ ಒಂದು ಪಕ್ಷ ಪಶ್ಚಿಮ ಬಂಗಾಳದಲ್ಲಿದೆ. ಅದರ ಹೆಸರು ತೃಣಮೂಲ congress. ಈ ಪಕ್ಷ ಸೇನೆಯ ಪ್ರದೇಶವೊಂದರಲ್ಲಿ ಒಂದು ವೇದಿಕೆಯನ್ನು ಹಾಕಿ ಅವರ ಪಕ್ಷದ ಕಾರ್ಯಕ್ರಮವನ್ನು ಮಾಡೋ ಪ್ರಯತ್ನವನ್ನು ಮಾಡ್ತಾರೆ. ಯಾವಾಗಲೂ ಸೇನೆಯ ಜಾಗ ಅಥವಾ ಮಿಲಿಟರಿ ಕ್ಯಾಂಪ್ ಅನ್ನೋದು ನಿಷೇಧಿತ ಪ್ರದೇಶ ಅನ್ನೋದು ದೇಶದ ಪ್ರತಿ ಪ್ರಜೆಗೂ ಗೊತ್ತಿರೋ ವಿಚಾರ. ಆದರೆ ಈ ಮುಟ್ಟಾಳ mamata banerjee ಪಕ್ಷದ ಅಯೋಗ್ಯರಿಗೆ ಮಾತ್ರ ಇದೆಲ್ಲ ಗೊತ್ತಿರಲ್ಲ ನೋಡಿ. ಅಲ್ಲೊಂದು ಗಾಂಧಿ ಪ್ರತಿಮೆ ಇರುತ್ತೆ, ಅದರ ಎದುರುಗಡೆ ಇವರ ಪಕ್ಷದ ಕಾರ್ಯಕ್ರಮ ಇರುತ್ತೆ. ಅದಕ್ಕಾಗಿ ನಿಗದಿತ ಸಮಯವನ್ನು ಹಾಳಾಗಿ ಹೋಗಲಿ ಅಂತ ಸೇನೆ ಕೂಡ ಕೊಟ್ಟಿರುತ್ತೆ. ಎಲ್ಲಿಯವರೆಗೂ ಸಮಯವನ್ನು ಕೊಟ್ಟಿದ್ರೋ ಅಲ್ಲಿಯವರೆಗೂ ಸೇನೆ ಕೂಡ ಏನನ್ನು ಮಾತಾಡಲಿಲ್ಲ. ಆದರೆ ರಾಜಕಾರಣಿಗಳು ಅಂದಮೇಲೆ ಸರಿಯಾದ ಸಮಯಕ್ಕೆ ಯಾವುದನ್ನು ತಾನೇ ಮುಗಿಸ್ತಾರೆ, ಸರಿಯಾದ ಸಮಯಕ್ಕೆ ಯಾವ ಕೆಲಸವನ್ನು ತಾನೇ ಮಾಡ್ತಾರೆ. ಯಾಕಂದರೆ ಈ ರಾಜಕಾರಣಿಗಳಿಗೆ ಶಿಸ್ತು ಅಂದರೆ ಏನು ಅನ್ನೋದೇ ಗೊತ್ತಿಲ್ಲದ ಮುಟ್ಟಾಳ್ರು. ಆದರೆ ನಮ್ಮ ಸೇನೆಯಲ್ಲಿರೋ ಪ್ರತಿಯೊಬ್ಬರಿಗೂ ಶಿಸ್ತು ಅನ್ನೋದು ಇದ್ದೇ ಇರುತ್ತೆ, ಅದು ನಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಅವರು ಕೊಟ್ಟಿದ್ದ ಸಮಯ ಮುಕ್ತಾಯ ಆದ ತಕ್ಷಣ ಅಲ್ಲಿದ್ದ ವೇದಿಕೆಯನ್ನು ಕಿತ್ತು ಹಾಕ್ತಾರೆ. ಯಾವಾಗ ಅಲ್ಲಿ ಸೇನೆಯವರು ಕಿತ್ತು ಹಾಕಿದ್ರೋ ಆಗ ಮಮತಾ ಬ್ಯಾನರ್ಜಿಯ ಗಲಾಟೆ ಶುರುವಾಯಿತು. ಏನ್ರಿ, ನಮ್ಮ ಪಶ್ಚಿಮ ಬಂಗಾಳದಲ್ಲಿ ಮಿಲಿಟರಿ ಆಡಳಿತ ಇದೆಯಾ ಅಥವಾ ಜನಪರ ಆಡಳಿತ ಇದೆಯಾ? ನಾನು ಜನರಿಂದ ಆಯ್ಕೆಯಾಗಿ ಬಂದವಳು ಅಂತ ಕಿರುಚಾಟವನ್ನು ಶುರು ಮಾಡಿದ್ರು. ಅಯ್ಯೋ ಕರ್ಮವೇ, ಈಕೆ ಜನರಿಂದ ಆಯ್ಕೆಯಾಗಿದ್ದಾಳೆ ಅಂತ ಮಿಲಿಟರಿ ಜಾಗದಲ್ಲಿ ಏನು ಬೇಕಾದರೂ ಮಾಡಬಹುದು ಅಂದ್ಕೊಂಡಿದ್ದಾಳೋ ಏನೋ ಗೊತ್ತಿಲ್ಲ. ಆಗಲೂ ಸೇನೆ ಒಂದು ಸ್ಪಷ್ಟನೆಯನ್ನು ಕೊಡುತ್ತೆ. ನಾವು ಒಂದು ಸಮಯವನ್ನು ನಿಗದಿ ಮಾಡಿದ್ವಿ, ಆ ಸಮಯದಲ್ಲಿ ಮುಗಿಸಬೇಕು ಅನ್ನೋದನ್ನು ಹೇಳಿದ್ವಿ. ನಮ್ಮ ಜಾಗದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಮಾಡೋಕ್ಕೆ ಅವಕಾಶವನ್ನು ಕೊಡಲ್ಲ. ಆದರೂ ನೀವು ಒಂದು ರಾಜ್ಯದ ಮುಖ್ಯಮಂತ್ರಿ ಅಂತ ಗೌರವವನ್ನು ಕೊಟ್ಟು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸ್ಥಳವನ್ನು ಕೊಟ್ಟಿದ್ವಿ, ಆದರೆ ನಿಮಗೆ ಇಷ್ಟ ಬಂದ ಹಾಗೆ ರಾತ್ರಿಯೆಲ್ಲ ಇಲ್ಲೇ ಇರ್ತೀವಿ, ಜನರನ್ನು ಸೇರಿಸಿಕೊಂಡು ಗಲಭೆಯನ್ನು ಮಾಡ್ತೀವಿ ಅಂದರೆ ಅದಕ್ಕೆ ಆಸ್ಪದವನ್ನು ಕೊಡಲ್ಲ, ಅದಕ್ಕಾಗಿ ಎಲ್ಲವನ್ನು ಕಿತ್ತು ಎಸೆದಿದ್ದೀವಿ ಅನ್ನೋದನ್ನು ಹೇಳಿದರು. ಅಲ್ಲಿಗೆ ಮೊನ್ನೆಯ ವಿಷಯ ಮುಗಿದು ಹೋಗುತ್ತೆ. ಆದರೆ ನಿನ್ನೆ ಕೋಲ್ಕತ್ತಾದಲ್ಲಿ ಸೇನೆಯ ಟ್ರಕ್ ಹೋಗ್ತಾ ಇತ್ತು. ಅದನ್ನು ಅಲ್ಲಿನ ಪೊಲೀಸರು ಅಡ್ಡ ಹಾಕಿದ್ರು. ಅದರಲ್ಲಿ ಇಬ್ಬರು ಮಾತ್ರ ಇರ್ತಾರೆ, ಒಬ್ಬರು ಮಿಲಿಟರಿ ಅಧಿಕಾರಿ, ಇನ್ನೊಬ್ಬ ಚಾಲಕ ಇದ್ರು. ಅಲ್ಲಿ ಪೊಲೀಸರು ಅಡ್ಡಗಟ್ಟಿ ನೀವು ರ್ಯಾಶ್ ಡ್ರೈವಿಂಗ್ ಮಾಡಿದ್ದೀರಾ ಅಂತ ಅಲ್ಲಿದ್ದ ಮಿಲಿಟರಿ ಅಧಿಕಾರಿ ಮತ್ತು ಚಾಲಕನನ್ನ ಈ ಮಮತಾ ನಾಯಿಗಳಾದ ಕೋಲ್ಕತ್ತಾ ಪೊಲೀಸರು ಬಂಧಿಸ್ತಾರೆ. ಅಲ್ಲ ರೀ, ಅಲ್ಲಿ ಓಡಾಡ್ತಾ ಇದ್ದ ಯಾವುದೇ ವಾಹನಗಳು ಸ್ಪೀಡಾಗಿ ಹೋಗಿಲ್ಲ, ರ್ಯಾಶ್ ಡ್ರೈವಿಂಗ್ ಮಾಡಿಲ್ಲ. ಆದರೆ ಅವರ ಹಿಂದೆ ಬರ್ತಾ ಇದ್ದ ಈ ಮಿಲಿಟರಿ ಟ್ರಕ್ ಮಾತ್ರ ರ್ಯಾಶ್ ಡ್ರೈವಿಂಗ್ ಅಂತೆ. ಯಾಕಂದರೆ ಕೋಲ್ಕತ್ತಾದಲ್ಲಿ ಅದೆಲ್ಲ ಮಾಡೋದಕ್ಕೆ ಆಗೋದು ಇಲ್ಲ ಬಿಡಿ. ಯಾಕಂದರೆ ಅಷ್ಟೊಂದು ಟ್ರಾಫಿಕ್. ನಮ್ಮ ಬೆಂಗಳೂರಿನಲ್ಲಿ ಏನು ನೋಡ್ತೀವೋ ಇದಕ್ಕಿಂತ ಹೆಚ್ಚಾಗಿರುತ್ತೆ ಅಲ್ಲಿನ ಟ್ರಾಫಿಕ್. ಇನ್ನು ಅಲ್ಲಿನ ಜನರು ಫುಟ್ಪಾತ್ ಮೇಲೆ ಹೋಗ್ರೋ ಬಡ್ಡಿ ಮಕ್ಕಳ ಅಂದರೆ ರಸ್ತೆಯಲ್ಲೇ ಹೋಗ್ತೀವಿ, ನೀನು ಯಾರೋ ಕೇಳೋಕೆ ಅಂತಾರೆ. ಅವರು ನಮ್ಮ ಭಾರತದಲ್ಲಿ ಹುಟ್ಟಿದ್ರ ಅನ್ನೋ ಅನುಮಾನನೇ ಬಂದುಬಿಡುತ್ತೆ. ಆದರೂ ಮಿಲಿಟರಿ ಟ್ರಕ್ ಮಾತ್ರ ಅದೇ ರಸ್ತೆಯಲ್ಲೇ ರ್ಯಾಶ್ ಡ್ರೈವಿಂಗ್ ಅಂದರೆ ಏನಂತ ಹೇಳಬೇಕು ಹೇಳ್ರೆ. ನಾವು ಇಲ್ಲಿಯವರೆಗೂ ಬಹಳಷ್ಟು ಕಡೆಗಳಲ್ಲಿ ಮಿಲಿಟರಿ ಟ್ರಕ್ಕುಗಳನ್ನು ನೋಡಿರ್ತೀವಿ. ಅವರು ಎಲ್ಲೂ ಅತಿ ವೇಗವಾಗಿ ಚಲಿಸೋದನ್ನು ಕಾಣೋಕ್ಕೆ ಸಾಧ್ಯವೇ ಇಲ್ಲ. ಖಾಲಿ ರಸ್ತೆ ಇದ್ದರೂ 40ಕ್ಕಿಂತ ಅತಿ ವೇಗವಾಗಿ ಅವರು ಹೋಗಿದ್ದನ್ನು ನಾನಂತೂ ಇಲ್ಲಿಯವರೆಗೆ ನೋಡಿಲ್ಲ. ಅಂಥದ್ರಲ್ಲಿ ಕೋಲ್ಕತ್ತಾದಲ್ಲಿ ರ್ಯಾಶ್ ಡ್ರೈವಿಂಗ್ ಅಂದರೆ ಏನು ಹೇಳೋಣ, ಇದು ಕರ್ಮ ಅಲ್ವೇನ್ರಿ? ಅಲ್ಲಿ ಎಲ್ಲೂ ಈ ಮಿಲಿಟರಿ ಟ್ರಕ್ ಯಾರಿಗೂ ಟಚ್ ಕೂಡ ಆಗಿಲ್ಲ, ಆಕ್ಸಿಡೆಂಟನ್ನು ಮಾಡಿಕೊಂಡಿಲ್ಲ. ಅದರ ಪಾಡಿಗೆ ಹೋಗ್ತಾ ಇದ್ದ ಮಿಲಿಟರಿ ಟ್ರಕ್ಕನ್ನು ನಿಲ್ಲಿಸಿ ನಿಮ್ಮದು ರ್ಯಾಶ್ ಡ್ರೈವಿಂಗ್ ಅನ್ನೋದನ್ನು ಹೇಳಿ ಅಲ್ಲಿದ್ದ ಮಿಲಿಟರಿ ಅಧಿಕಾರಿ ಮತ್ತು ಚಾಲಕನನ್ನು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ರು ಮಮತಾ ಪೊಲೀಸರು. ಅದಾದ ನಂತರ ಕೊನೆಗೆ ಮಿಲಿಟರಿ ಅಧಿಕಾರಿಗಳು ಬಂದು ಅವರನ್ನು ಬಿಡುಗಡೆಯನ್ನು ಮಾಡಿಸ್ತಾರೆ. ಆದರೆ ನಾವೆಲ್ಲರೂ ಅದ್ಯಾವ ವಿಚಿತ್ರವಾದ ಸನ್ನಿವೇಶದಲ್ಲಿ ಇದ್ದೀವಿ, ಅದ್ಯಾವ ದೇಶದಲ್ಲಿ ಇದ್ದೀವಿ ಅನ್ನೋದನ್ನು ಯೋಚನೆಯನ್ನು ಮಾಡಿಕೊಳ್ಳಿ. ಇನ್ನು ಈಕೆಯ ದಬ್ಬಾಳಿಕೆ ಇದೇನು ಹೊಸದಲ್ಲ. ಯಾವುದೇ ರಾಜ್ಯದಲ್ಲಿ ಅಲ್ಲಿನ ಜನರ ಮನಸ್ಥಿತಿ ಏನಿದೆ ಅನ್ನೋದು ಅಲ್ಲಿನ ನಾಯಕರನ್ನು ಆಯ್ಕೆ ಮಾಡೋದನ್ನು ನೋಡಿದಾಗ ಹೇಳಬಹುದು. ಹಾಗಾದರೆ ಈ ಮಿಲಿಟರಿ ಅಧಿಕಾರಿಗಳನ್ನು ಬಂಧನ ಮಾಡಿದ್ದೇ ದೊಡ್ಡ ವಿಚಾರನ ಅಂದರೆ ಖಂಡಿತ ಅಲ್ಲ. ಯಾಕಂದರೆ ಮಮತಾ ಸರ್ಕಾರದ ಕತೆಗಳನ್ನು ಹೇಳೋಕೆ ಹೋದರೆ ಅವನ್ನ ಹೇಳಿ ಮುಗಿಸೋಕೂ ಆಗಲ್ಲ. ಅದೇ ರೀತಿ 2014ರಲ್ಲಿ ಚೀನಾ ಗಡಿಗೆ ಪಶ್ಚಿಮ ಬಂಗಾಳದ ಮೂಲಕವಾಗಿ ಮಿಲಿಟರಿ ಟ್ರಕ್ಗಳು ಹೋಗಬೇಕಿತ್ತು. ಅಲ್ಲಿಗೆ ಹೋಗಿ ಗಡಿಯಲ್ಲಿನ ತಮ್ಮ ಕ್ಯಾಂಪ್ಗಳನ್ನು ಸೇರಿಕೊಳ್ಬೇಕಾಗಿತ್ತು. ಆಗ ಪಶ್ಚಿಮ ಬಂಗಾಳದಲ್ಲಿ ಮಿಲಿಟರಿ ಟ್ರಕ್ಕುಗಳು ಹೋಗ್ತಾ ಇದ್ವು. ಇದ್ದಕ್ಕಿದ್ದ ಹಾಗೆ mamata banerjee ಗಲಾಟೆಯನ್ನು ಶುರು ಮಾಡಿದ್ರು. ಆಗ ತಾನೇ narendra modi ಪ್ರಧಾನಿಯಾಗಿದ್ರು. ಆಗ ಮಮತಾ narendra modi ಸರ್ಕಾರ ಬಂದ ತಕ್ಷಣ ಪಶ್ಚಿಮ ಬಂಗಾಳದಲ್ಲಿರೋ ಜನಪರ ಸರ್ಕಾರವನ್ನ ಕಿತ್ತು ಹಾಕೋಕೆ, ಮಿಲಿಟರಿ ಅಧಿಕಾರವನ್ನ ಹೇರೋಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಭಾರತೀಯ ಸೇನೆ ನಮ್ಮ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದೆ ಅನ್ನೋದನ್ನ ಆಗಲೂ ಹೇಳಿದ್ರು. ಈಗ ಮೊನ್ನೆ ಕೂಡ ವೇದಿಕೆಯನ್ನು ಕಿತ್ತು ಹಾಕಿದಾಗ ಮಿಲಿಟರಿ ಅಧಿಕಾರ ಇದೆಯಾ ಅಥವಾ ನಮ್ಮ ಅಧಿಕಾರ ಇದೆಯಾ ಅಂತ ಕೇಳಿದ್ರಲ್ಲ, ಅದೇ ವಾಕ್ಯ ಮತ್ತೆ ನೆನಪಾಗತ್ತೆ ರೀ. ಆಗ 2014ರಲ್ಲೂ ಎಲ್ಲರೂ ಏನಾಗಿದೆ ಪಶ್ಚಿಮ ಬಂಗಾಳದಲ್ಲಿ ಅಂತ ನೋಡೋಕೆ ಹೋದರೆ ನಮ್ಮ ಸೈನಿಕರು ಅವರ ಪಾಡಿಗೆ ಅವರು ಚೀನಾದ ಗಡಿಗೆ ಹೋಗ್ತಾ ಇದ್ರು. ಅದನ್ನೇ ದೊಡ್ಡದಾಗಿ ಬಿಂಬಿಸೋ ಕೆಲಸವನ್ನ ಈ mamata banerjee ಅನ್ನೋ ಹೆಂಗಸು ಮಾಡಿದ್ಲು. ಅಷ್ಟೊಂದು ಲಜ್ಜೆಗೆಟ್ಟ ಮರ್ಯಾದೆ ಇಲ್ಲದ ದೇಶ ಕಾಯೋ ಸೈನಿಕರು ನಮ್ಮ ಮೇಲೆ ದಬ್ಬಾಳಿಕೆಯನ್ನು ನಡೆಸೋಕೆ ಬಂದಿದ್ದಾರೆ ಅಂತ ಹೇಳಿದ್ದ ಸೈನಿಕರಿಗೆ ಗೌರವವನ್ನು ಕೊಡದ, ದೇಶ ಪ್ರೇಮವೂ ಇಲ್ಲದ ಲಜ್ಜೆಗೆಟ್ಟ ಮಹಿಳೆ ಈ mamata banerjee. ಈಕೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಅನ್ನೋದೇ ವಿಪರ್ಯಾಸ. ಈಕೆ ಒಂದು ರಾಜ್ಯವನ್ನು ಅದೆಷ್ಟರ ಮಟ್ಟಿಗೆ ಕಾಪಾಡ್ತಾಳೆ ಅನ್ನೋದನ್ನು ನೀವೇ ಒಂದು ಸಲ ಯೋಚನೆ ಮಾಡಿ ಅರ್ಥವನ್ನು ಮಾಡ್ಕೊಂಡು ಬಿಡಿ. ಇನ್ನು ಈಕೆ ಸೇನೆಯಲ್ಲಿರೋ ಯಾವುದೇ ಸೈನಿಕರನ್ನ ಬಂಧನವನ್ನು ಮಾಡಿದರೆ ಅದನ್ನು ಕಾನೂನಿನ ಚೌಕಟ್ಟಲ್ಲಿ ಏನು ಮಾಡಿಕೊಳ್ಳೋಕೆ ಆಗಲ್ಲ. ಆಗಾಗ ಇಂತಹ ಘಟನೆಗಳು ಪಶ್ಚಿಮ ಬಂಗಾಳದಲ್ಲಿ ನಡೀತಾನೆ ಇರುತ್ತವೆ. ಅದೇ ಮಿಲಿಟರಿ ಟ್ರಕ್ಕುಗಳು ಬಂದು ಸಾಲು ಸಾಲಾಗಿ ನಿಂತು ಅದೆಷ್ಟೋ ಬಾರಿ ಅಲ್ಲಿನ ಮಮತಾ ಸರ್ಕಾರದ ನಾಯಿಗಳ ಹಾಗೆ ವರ್ತನೆ ಮಾಡಿದ ಪೊಲೀಸರಿಗೆ ಧರ್ಮದ ಏಟನ್ನ ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ಯಾಕಂದ್ರೆ ಅವರೆಲ್ಲ ದೇಶವನ್ನ ಕಾಯೋ ಸೈನಿಕರು. ಈ ಮಮತಾ ಬಾಂಗ್ಲಾ ಅಕ್ರಮ ವಲಸಿಗರಿಂದ ಆಯ್ಕೆಯಾಗಿರೋ ಮುಖ್ಯಮಂತ್ರಿ, ಜೊತೆಗೆ ಅಲ್ಲಿನ ಜನರೆಲ್ಲ ಆಯ್ಕೆಯನ್ನ ಮಾಡಿರೋ ಮುಖ್ಯಮಂತ್ರಿ ಆಗೋದಕ್ಕೆ ಹೇಗ್ರಿ ಸಾಧ್ಯ ಇರುತ್ತೆ? ಇರಲಿ ಬಿಡಿ. ಇನ್ನು ಈಗ ಈಕೆಗೆ ಅದ್ಯಾಕೆ ನಮ್ಮ ಸೇನೆಯ ಮೇಲೆ ಕೋಪ ಹೆಚ್ಚಾಗಿದೆ ಅಂದರೆ, ಪಾಪರ್ರಿ, ಈ ಮಮತಾ ಬೇಗಂ ಅಲಿಯಾಸ್ ಮುಮ್ತಾಜ್ ಸದ್ಯಕ್ಕೆ ಹಿಂದಿ ಕೂಟದಲ್ಲಿ ದೊಡ್ಡ ನಾಯಕಿ ಅಂತ ಗುರುತಿಸ್ಕೊಳ್ಬೇಕು, ಅಲ್ಲಿ ಮಂಚೂಣಿಯಲ್ಲಿರಬೇಕು. ಅದಕ್ಕೆ ದೊಡ್ಡದಾಗಿ ಏನನ್ನು ಮಾಡ್ತಾ ಇದ್ದೀನಿ ಅನ್ನೋದನ್ನ ಜನರಿಗೆ ಮತ್ತು ಇಂಡಿ ಕೂಟಕ್ಕೆ ತೋರಿಸ್ಕೊಳ್ಬೇಕು. ಆಗಾಗ ಹೆಸರು ಇಡೀ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇರಬೇಕು. ಆ ಕೆಲಸವನ್ನು rahul gandhi ಅನ್ನೋ ಪೆಂಗ ಮಾಡೋಕೆ ಆಗಿರಬಾರ್ದು. ಜೊತೆಗೆ ಈಗಾಗಲೇ ಚುನಾವಣಾ ಆಯೋಗ ಅನಧಿಕೃತ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕೋಕೆ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡ್ತಾ ಇದೆ. ಅದಕ್ಕಾಗಿ ಅಲ್ಲಿರೋ ಚುನಾವಣಾ ಅಧಿಕಾರಿಗಳನ್ನ ಭಯಪಡಿಸೋ ಕುತಂತ್ರದ ಒಂದು ಭಾಗವನ್ನ ಮಾಡಿದ್ರು ಅಂತ ನನಗಂತೂ ಅನ್ನಿಸುತ್ತೆ. ಅದನ್ನ ತಳ್ಳಿ ಹಾಕೋಕ್ಕೂ ಆಗಲ್ಲ. ಯಾಕಂದ್ರೆ ಚುನಾವಣಾ ಅಧಿಕಾರಿಗಳು ಏನಾದರೂ ನಮಗೆ ಮತ ಹಾಕೋರನ್ನ ತೆಗೆದು ಹಾಕಿದ್ರೆ ಸೇನೆಯಲ್ಲಿರೋರನ್ನೇ ಬಿಟ್ಟಿಲ್ಲ, ಇನ್ನು ನಿಮ್ಮನ್ನ ಬಿಡಲ್ಲ ಅನ್ನೋ ಎಚ್ಚರಿಕೆಯನ್ನ ಮಮತಾ ಕೊಡೋಕೆ ಹೊರಟಿದ್ದಾರೆ ಅನ್ಸುತ್ತೆ. ಆದರೂ mamata banerjee ಮತ್ತು ಇಂಡಿ ಕೂಟದಲ್ಲಿರೋ ಎಡವಟ್ಟಾಗಿ ಜನಿಸಿ ಎಡವಟ್ಟಾಗಿರೋ ನಾಯಕರು ಅನ್ನಿಸಿಕೊಂಡವರಿಗೆ ದೇಶದ ಪರವಾಗಿ ನಿಂತು ದೇಶಕ್ಕಾಗಿ ದುಡಿಯೋದು ಪ್ರತಿಯೊಬ್ಬರು, ದೇಶಕ್ಕಾಗಿ ಹೋರಾಟವನ್ನು ಮಾಡೋರು, ದೇಶವನ್ನು ಕಾಯೋ ಯೋಧರು, ಇವರೆಲ್ಲ ವಿಲನ್ಗಳ ಹಾಗೆ ಕಾಣಿಸ್ತಾರೆ ಅನ್ನೋದು ಮಾತ್ರ ನಿಜ. ಆದರೂ ಇವರೆಲ್ಲ ದೇಶಕ್ಕಾಗಿ ಅದೇನು ಕಿತ್ತು ಹಾಕಿದ್ದಾರೆ ಅಂತ ನೋಡೋಕ್ಕೆ ಹೋದರೆ ದೇಶವನ್ನು ಅಂತ್ಯ ಮಾಡೋ, ಭಾರತವನ್ನು ಮುಕ್ತಾಯ ಮಾಡಿ ಬೇರೆ ಏನನ್ನೋ ಮಾಡೋ ಯೋಚನೆಯನ್ನು, ವಿಷವನ್ನು ತಲೆಯಲ್ಲಿ ತುಂಬಿಕೊಂಡಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಾಗತ್ತೆ. ಅದನ್ನು ನಾವುಗಳೆಲ್ಲ ಪ್ರತಿನಿತ್ಯ ನೋಡ್ತಾನೇ ಇದ್ದೀವಿ. ಅದೆಷ್ಟು ವರ್ಷ ಇನ್ನು ಇಂತಹ ನಾಟಕ ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಆದರೂ ನಮ್ಮ ಜನರು ಬುದ್ಧಿವಂತರಾಗೋವರೆಗೂ, ಪ್ರಬುದ್ಧರಾಗೋವರೆಗೂ ಇದೆಲ್ಲ ಮುಂದುವರಿತಾನೇ ಇರುತ್ತೆ. ಅದ್ಯಾವಾಗ ನಮ್ಮಲ್ಲಿರೋ ಜನರ ಮನಸ್ಥಿತಿ ಯಾವುದೋ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ದೇಶದ ಬಗ್ಗೆ ಯೋಚನೆ ಮಾಡೋವರೆಗೂ ಇಂತಹ ಬಹಳಷ್ಟು ಘಟನೆಗಳು ನಡೀತಾನೇ ಇರುತ್ತವೆ.
ಅದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂದರೆ ನಮ್ಮ ಪರಿಸ್ಥಿತಿ ಏನೇ ಬಂದರೂ ಏನೇ ಇದ್ದರೂ ಮನಸ್ಥಿತಿ ದೇಶದ ಪರವಾಗಿ ಇದ್ದಾಗ ಮಾತ್ರ ಇಂತಹ ದೇಶದ್ರೋಹಿಗಳನ್ನು ಕಿತ್ತು ಹಾಕೋಕೆ ಸಾಧ್ಯ. ಇದು ಗೆಳೆಯರೇ, mamata banerjee ಅನ್ನೋ ಎಡವಟ್ಟು ಮಹಿಳೆ ದೇಶ ಕಾಯೋ ಯೋಧರನ್ನು ಬಂಧಿಸಿ ದೊಡ್ಡವಳು ಅನ್ನಿಸಿಕೊಳ್ಳೋಕೆ ಹೋಗಿದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.